ಎಲ್ಲರಿಗೂ ನಮಸ್ಕಾರ. ಹರಿಹರ ನಗರದ ಪ್ರತಿಬಿಂಬ ಗ್ರೂಪ್ಸ್ ಹಾಗೂ ಪ್ರತಿಬಿಂಬ ಸ್ಕೇಟರ್ಸ್ ವತಿಯಿಂದ ಈಗ ಹರಿಹರ ನಗರದಲ್ಲಿ ಕ್ರೀಡಾಪಟುಗಳು, ಸ್ಕೇಟಿಂಗ್ ಕ್ರೀಡಾಪಟುಗಳು ದೆಹಲಿಯಲ್ಲಿ ನಡೆಯಲಿರುವ ಇದೇ ಇಪ್ ಹತ್ತೊಂಬತ್ತನೇ ತಾರೀಕಿಂದ ಇಪ್ಪತ್ತ್ಮೂರನೇ ತಾರೀಕಿನವರೆಗೂ ನಡೆಯ ದೆಹಲಿಯಲ್ಲಿ ನಡೆಯಲಿರುವ ರಾಷ್ಟ್ರಮಟ್ಟದ ಸ್ಕೇಟಿಂಗ್ ಚಾಂಪಿಯನ್ಶಿಪ್ಪಿಗೆ ಭಾಗವಹಿಸಲಿದ್ದಾರೆ. ಈ ಕ್ರೀಡಾಪಟುಗಳು ಹಿಂದಿನ ಎರಡು ವರ್ಷಗಳಿಂದ ಸತತವಾಗಿ ತರಬೇತಿ ಪಡೆಯುತ್ತಿದ್ದು, ಆ, ಧಾರವಾಡದಲ್ಲಿ ನಡೆದ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪದಕ ವಿಜೇತರಾಗಿ ಅಲ್ಲಿ ಆಯ್ಕೆಯಾಗಿದ್ದರು. ಈಗ ಈ ತಿಂಗಳು ಈ ತಿಂಗಳು ಇದೇ ಮೇ ತಿಂಗಳ ಹತ್ತೊಂಬತ್ತನೇ ತಾರೀಕಿಂದ ಇಪ್ಪತ್ತ್ಮೂರನೇ ತಾರೀಕರವರೆಗೂ ರಾಷ್ಟ್ರ ಮಟ್ಟದ ಸ್ಪರ್ಧೆ ನಡೆಯಲಿದೆ. ಇದು ಈ ಸ್ಟೇರ್ಸ್ ಫೌಂಡೇಶನ್ನ ಸ್ಪರ್ಧೆಗೆ ಎರಡನೇ ಬಾರಿಗೆ ತೆರಳುತ್ತಿದ್ದು, ಮೊದಲಿಗೆ ಮೂರು ಕ್ರೀಡಾಪಟುಗಳು ಭಾಗವಹಿಸಿದ್ರು. ಈ ವರ್ಷ ಆರು ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ದಾರೆ. ಹರಿಹರ ನಗರದಿಂದ ಈ ಮೊದಲು ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ, ರಾಜ್ಯ ಮಟ್ಟದ ಬಹಳಷ್ಟು ಸ್ಕೇಟಿಂಗ್ ಕ್ರೀಡಾಪಟುಗಳು ಈ ಮೊದಲು ಬೆಳೆದಿದ್ದಾರೆ. ಈಗ ಮತ್ತೆ ಹೊಸದಾಗಿ ಈ ಹೊಸ ಕ್ರೀಡಾಪಟುಗಳು ರಾಷ್ಟ್ರ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ಇವರೆಲ್ಲರಿಗೂ ಇವರೆಲ್ಲರಿಗೂ ನಿಮ್ಮ ಆಶೀರ್ವಾದ ಇರಲಿ ಅಂತ ಆಶಿಸುತ್ತಾ, ಆ, ಈ ಎಲ್ಲ ಕ್ರೀಡಾಪಟುಗಳು ಅಲ್ಲಿ ಪದಕ ವಿಜೇತರಾಗಿ ಆಗ್ತಾರೆ ಅನ್ನೋ ಒಂದು ಭರವಸೆ ಇದೆ. ಕರ್ನಾಟಕ ರಾಜ್ಯಕ್ಕೆ ಪದಕಗಳನ್ನು ವಿಜೇತರಾಗಿ ತರುತ್ತಾರೆ ಅನ್ನುವ ಒಂದು ಆಸೆ ಇದೆ. ಅದರೊಂದಿಗೆ ಇವರು ಡೈಲಿ ಬೆಳಗ್ಗೆ ಆರು ಗಂಟೆಗೆ ಪ್ರಾಕ್ಟೀಸಿಗೆ, ರೋಡ್ ಸ್ಕೇಟಿಂಗ್ ಪ್ರಾಕ್ಟೀಸಿಗೆ ಹೋಗ್ತಾರೆ. ಅದೇ ರೀತಿ ಇಲ್ಲಿ ಸಂಜೆ ಐದೂವರೆಯಿಂದ ಆರೂವರೆವರೆಗೂ ಗಾಂಧಿ ಮೈದಾನದಲ್ಲಿ ಪ್ರಾಕ್ಟೀಸು ಒಂದು ತರಬೇತಿ ನಡೆಯುತ್ತೆ. ಇದರಲ್ಲೂ ಅವರು ಪದಕ ಪದಕ ವಿಜೇತಕ್ಕಾಗಿ ಬಹಳ ಶ್ರಮ ಪಡ್ತಾ ಇದ್ದಾರೆ. ಈ ಎಲ್ಲ ನಿಮ್ಮ ಆಶೀರ್ವಾದ ಇವರೊಂದಿಗೆ ಇರಲಿ ಅಂತ ಆಶಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೇಖಾ ಅಂತ. ಆ, ನಾನು ಇಲ್ಲಿ ಆ, ಗಾಂಧಿ ಮೈದಾನದಿಂದ ಮಾತನಾಡುತ್ತಿದ್ದೇನೆ. ನನ್ನ ಮಗು ಸ್ಕೇಟಿಂಗ್ ಕ್ಲಾಸಿಗೆ ಪ್ರತಿಬಿಂಬ ಸ್ಕೇಟಿಂಗ್ ಗ್ರೂಪಿನಿಂದ ಇಲ್ಲಿ ತರಬೇತಿ ಏನು ನಡೆಯುತ್ತಿದೆ. ಇಲ್ಲಿ ಕಳೆದ ಎರಡು ವರ್ಷದಿಂದ ತರಬೇತಿಯನ್ನ ಪಡೆಯುತ್ತಿದ್ದಾನೆ. ಆ, ಇವಾಗ ಆ, ಮೊದಲು ಆ, ರಾಜ್ಯ ಮಟ್ಟದಲ್ಲಿ ಧಾರವಾಡದಲ್ಲಿ ನಡೆದ ಕಾಂಪಿಟೇಷನ್ ಅಲ್ಲಿ ಅವನು ಮೊದಲ ಸ್ಥಾನವನ್ನ ಪಡೆದು, ಈಗ ನಂತರ ಡೆಲ್ಲಿಯಲ್ಲಿ ನಡೆಯುತ್ತಿರುವ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿ ಇದೇ ಹತ್ತೊಂಬತ್ತು ಹತ್ ಇಪ್ಪತ್ತು ಆ, ಇಪ್ಪತ್ತರಿಂದ ಮತ್ತು ಇಪ್ಪತ್ತ್ ಮೂರರವರೆಗೆ ನಡೆಯುತ್ತಿರುವ ಆ, ಆ, ರಾಜ್- ರಾಷ್ಟ್ರ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದಾನೆ.
ಇದು ಹರಿಹರದಿಂದ ಈ ಮಕ್ಕಳೆಲ್ಲ ಡೆಲ್ಲಿಗೆ ರಾಷ್ಟ್ರ ಮಟ್ಟದ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾರೆ. ಆ, ಅದಕ್ಕಿಂತ ಮೊದಲು ಧಾರವಾಡದಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡೆದು ಈಗ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಆಯ್ಕೆಯಾಗಿದ್ದಾರೆ. ಆ, ಇದಕ್ಕೆಲ್ಲ ಕಾರಣ ಮೊಹಮ್ಮದ್ ಅಲಿ ಸರ್. ಇಲ್ಲಿ ಇರುವಂತ ಸಣ್ಣ ಪುಟ್ಟ ಸೌಲಭ್ಯದಿಂದ ಅವರು ಈ ತುಂಬಾ ಮಕ್ಕಳಿಗೆ ಆ, ತರಬೇತಿ ಕೊಡ್ತಾ ಇದ್ದಾರೆ, ಮುಂದೆ ಕೊಡ್ತಾರೆ. ಆ, ಇದರಿಂದ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇನ್ನು ಸಾಕಷ್ಟು ಮಕ್ಕಳು ಮನೇಲಿ ಕುತ್ಕೊಂಡು ಬರೀ ಟಿವಿ, ಮೊಬೈಲ್ ನೋಡೋಕ್ಕಿಂತ ಈ ಇದನ್ನ ಯೂಸ್ ಮಾಡ್ಕೊಂಡು ಈ- ಇವ ಎಲ್ಲಾ ಮಕ್ಳಿಗೂ ಹೋಗೋಂತ ಇದು ಇದ್ದೇ ಅವಕಾಶ ಇದ್ದೇ ಇದೆ. ಆದ್ರೆ ಅವ್ರು ಬಂದು ಇಲ್ಲಿ ಒಂದ್ ತರಬೇತಿ ಪಡೆದು, ನೆಕ್ಸ್ಟ್ ಸದುಪಯೋಗ ಪಡೆದು, ಅವರು ಮುಂದೆ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟಕ್ಕೆ ಹೋಗಿ ನಮ್ಮ ಕರ್ನಾಟಕ ರಾಜ್ಯ ಮತ್ತು ದಾವಣಗೆರೆ ಜಿಲ್ಲೆಗೆ ಹೆಸರು ತಂದು ಕೊಡ್ಬೇಕಂತ ಈ ಮುಖಾಂತರ ಕೇಳ್ತೀನಿ.
अस्सलाम वालेकुम।
अस्सलाम वालेकुम। मैं मेरा नाम नाजिया, मैं गांधी मैदान से बात कर रही हूँ। आज मेरा बोलने का ये मतलब है कि मेरे बच्चे, दो बच्चे चार साल से इधर स्केटिंग को आ रहे हैं। फर्स्ट ऑफ ऑल मैंने स्केटिंग के लिए दावणगेरे को गया, then वहाँ बोले कि अली सर इधर कोचिंग सर है बोल के, हमको पता नहीं था कि अली सर इधर स्केटिंग कोचिंग सर हैं बोल के। अभी हमको परेशानी ये हो रही थी कि दावणगेरे जाना है, आना है, टर्नओवर करना है, दिल्ली को ले जाने के लिए नहीं होगा। अभी सर की वजह से हम सब बहुत खुश हो गए हैं कि हरिहर में हमको स्केटिंग सिखाने के लिए अली सर हैं, ये बहुत खुशी हो रही है कि हमको इधर अभी हमारे गांव में तो स्केटिंग ही नहीं है, स्केटिंग कंपटीशन करना है, वहाँ जाना है, यहाँ जाना है, तो हमको कुछ नहीं पता था। फिर अली सर की वजह से हम दिल्ली गए, गए साल दिल्ली गए, एक साल धारवाड़ गए। अभी next twenty twenty three को ट्वेंटी थ्री को इधर दिल्ली दिल्ली को जा रहे हैं। हमारा मकसद ये है कि बच्चों को कंपटीशन के लिए ले जाना और उधर गोल्ड मेडल लेके आना, यही हमारे सर का और बच्चों का और सर का यही मकसद है। इसीलिए हम कह रहे हैं कि कोई भी बच्चा घर में हो या बाहर कोई भी स्पोर्ट्स करना चाहता है तो स्केटिंग ज़रूर करें। इधर अली सर तो सुबह शाम प्रैक्टिस करा रहे हैं, जी जान लगा के बच्चों को अपना टाइम निकाल निकाल के स्केटिंग के लिए प्रेशर डाल रहे हैं और कंपटीशन करा रहे हैं। अब कंपटीशन करना है बच्चों को और गोल्ड मेडल लाना है, यही मकसद है बच्चों का और पेरेंट्स का और अली सर का। Thank you.
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.